ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಶರಣು ಶರಣಾರ್ಥಿ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಡೆಡ್ ಫುಡ್ ತಿಂದು ಬೆಡ್ ಮೇಲೆ ಮಲಗಿ ಬೇಗ ಡೆಡ್ ಆಗೋದಕ್ಕಿಂತ ಲೈವ್ ಫುಡ್ ತಿಂದು ಲೈವ್ ಆಗಿ ಇರೋಣ ಅಂತಾರೆ. ಅದಕ್ಕೆ ನಾವು ಇವಾಗ ಕಾಮ ಕಸ್ತೂರಿ ಬೀಜದ ಆರೋಗ್ಯದ ಮಹತ್ವವನ್ನು ನೋಡೋಣ ಬನ್ನಿ. ಇವಾಗ ಕಾಮ ಕಸ್ತೂರಿ ಬೀಜದ ಬಗ್ಗೆ ವೈಜ್ಞಾನಿಕವಾಗಿ ಇರತಕ್ಕಂತಹ ಸಂಶೋಧನೆಗಳಿಂದ ದೃಢಪಟ್ಟಿರುವ ಕೆಲವು ಮಾಹಿತಿಗಳು ಹಾಗೂ ಪೋಷಕಾಂಶಗಳನ್ನು ನಾವು ಗಮನಿಸುವುದಾದರೆ, ಕಾಮ ಕಸ್ತೂರಿ ಬೀಜದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ iron, calcium, zinc, protein, omega 3, magnesium, phosphorus, healthy ಫೈಬರ್ನ ಅಂಶ ಹಾಗೂ ಪ್ರೋಟೀನಿನ ಅಂಶ ಹಾಗೂ ಹೆಲ್ದಿ ಕೊಲೆಸ್ಟ್ರಾಲ್ನ ಅಂಶ ನಮಗೆ ಸಿಗುತ್ತವೆ. ಕಾಮ ಕಸ್ತೂರಿ ಬೀಜವನ್ನು ನಾವು ನೆನೆಸಿಟ್ಟಾಗ ನಮಗೆ ಆ್ಯಂಟಿ ಆಕ್ಸಿಡೆಂಟ್ನ ಪ್ರಮಾಣ ಮತ್ತು ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ ಕೂಡ ಹೇರಳವಾಗಿ ಸಿಗುತ್ತೆ ಅನ್ನೋದನ್ನು ನಾವು ತಿಳ್ಕೊಬಹುದು. ಈ ಎಲ್ಲ ಪೋಷಕಾಂಶಗಳಿಂದ ಕೂಡಿರುವ ಕಾಮ ಕಸ್ತೂರಿ ಬೀಜವನ್ನು ನಾವು ಯಾವ ರೀತಿ ತೆಗೆದುಕೋಬೇಕು ಮತ್ತು ಯಾವ ಪ್ರಮಾಣದಲ್ಲಿ ತೆಗೆದುಕೋಬೇಕು, ಹಾಗೆಯೇ ಎಷ್ಟು ದಿನಗಳವರೆಗೆ ಸೇವನೆ ಮಾಡಬೇಕು ಅನ್ನೋದು ಕನ್ಫ್ಯೂಸ್ ಇರುತ್ತೆ ಅಲ್ವಾ? ಅದಕ್ಕೆ ನಾವು ಸೊಲ್ಯೂಷನನ್ನು ಈ ವಿಡಿಯೋದಲ್ಲಿ ಕಂಡ್ಕೊಳ್ಬೋದು. ಬನ್ನಿ, ಇದನ್ನು ನಾವು ಕಂಟಿನ್ಯೂಯಸ್ ಆಗಿ 3 ತಿಂಗಳು ತಗೋಬೋದು. ಇದನ್ನು ಚಿಕ್ಕವರಿದ್ದರೆ ಅರ್ಧ ಟೀ ಸ್ಪೂನ್ ಅಥವಾ ದೊಡ್ಡವರಿದ್ದರೆ 1 ಟೀ ಸ್ಪೂನನ್ನು ದಿನಕ್ಕೆ 1 ಬಾರಿ ಅಥವಾ ಒಂದು ದಿನಕ್ಕೆ 2 ಬಾರಿ ಆದರೂ ನಾವು ಇದನ್ನು ಸೇವನೆ ಮಾಡ್ಬೋದು. ಇದನ್ನು ಒಣದಾಗಿ ತಿನ್ನೋದ್ರಿಂದ ಅಷ್ಟೊಂದಾಗಿ ಲಾಭ ಸಿಗೋದಿಲ್ಲ. ಇದನ್ನು ನೆನೆಸಿ ಸೇವನೆ ಮಾಡುವುದೇ ಬಹಳ ಮುಖ್ಯ ಆಗುತ್ತೆ. ಇದನ್ನು ನೆನೆ ಹಾಕಿದಾಗ ಆ ಬೀಜದ ಮೇಲೆ ಒಂದು ವೈಟ್ ಕಲರ್ ಕೋಟಿಂಗ್ ಬರುತ್ತೆ. ಇದರ ಅರ್ಥ ಏನಂದರೆ ಆ ಬೀಜದ ಒಳಗಿರುವ ಸತ್ವ ವಿಕಾಸ ಆಗುತ್ತೆ ಅನ್ನೋದು ಇದರದೊಂದು ಸಂಕೇತ. ನಾವು ಮೂಗಿನ ಉಸಿರಾಟದಿಂದ ಮಾತ್ರ ಆಕ್ಸಿಜನ್ನ ತೆಗೆದುಕೊಳ್ಬೋದು ಅಂತ ತಿಳ್ಕೊಂಡಿದ್ದೀವಿ. ಆದರೆ ನಾವು ತಿನ್ನುವ ಆಹಾರದಲ್ಲಿ ಕೂಡ ಆಕ್ಸಿಜನ್ ಇರುತ್ತದೆ. ಯಾವ ಧಾನ್ಯಗಳನ್ನೇ ಆಗಲಿ ಅಥವಾ ಹಸಿ ತರಕಾರಿಗಳನ್ನೇ ಆಗಲಿ ಅಥವಾ ಹಣ್ಣುಗಳನ್ನೇ ಆಗಲಿ ತಿಂದಾಗ ಅದರಲ್ಲೂ ಕೂಡ ಆಕ್ಸಿಜನ್ ಪ್ರಮಾಣ ಇರ್ತದೆ. ಈ ಕಾಮ ಕಸ್ತೂರಿಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ಜೀವಶಕ್ತಿ ವೃದ್ಧಿಯಾಗುತ್ತದೆ. ವೆರಿಕೋಸ್ ವೇನ್, PCOD ಸಮಸ್ಯೆ, ಚರ್ಮದ ಆರೋಗ್ಯದ ಸಮಸ್ಯೆ, ಕಣ್ಣು ಉರಿ ಬರ್ತಾ ಇರ್ತದೆ, ಕೂದಲು ಉದುರುವ ಸಮಸ್ಯೆ ಇರ್ತದೆ, ಹಾರ್ಟ್ನಲ್ಲಿ ಬ್ಲಾಕೇಜ್ ಆಗೋದಾಗಿರಬಹುದು, BP ಹೆಚ್ಚಾಗಿರೋದಾಗಿರಬಹುದು, ಬಾಯಲ್ಲಿ ಹುಣ್ಣು, ಹೊಟ್ಟೆಯಲ್ಲಿ ಹುಣ್ಣು, ಎಸಿಡಿಟಿ, ಹೈಪರ್ ಎಸಿಡಿಟಿ, ಈ ಎಲ್ಲ ಸಮಸ್ಯೆಗಳಿಗೆ ಕಾಮ ಕಸ್ತೂರಿ ಬೀಜ ಪರಿಹಾರ ಅಂತ ಹೇಳ್ಬೋದು ಫ್ರೆಂಡ್ಸ್.
ಪಿತ್ತ ವಿಕಾರದಿಂದಾಗಿ ಲಿವರ್ನ ತೊಂದರೆ ಉಂಟಾಗಿ ಫ್ಯಾಟ್ ಮೆಟಬಾಲಿಸಮ್ನ ಸ್ಲೋ ಆಗಿ ಅದರಿಂದಾಗಿ ಕೊಬ್ಬು ಜಾಸ್ತಿ ಆಗ್ತಾ ಇರ್ತದೆ, ಓವರ್ ವೇಟ್ ಆಗ್ತಾ ಇರ್ತಾರೆ. ಅಂಥವ್ರಿಗೆ ಇದು ವೇಟ್ ಲಾಸ್ಗೆ ಕೂಡ ತುಂಬ ಸಹಾಯ ಮಾಡುತ್ತದೆ. ಇದನ್ನು ವೇಟ್ ಲಾಸ್ ಮಾಡೋರು ಯಾವ ರೀತಿ ತೆಗೆದುಕೋಬೇಕು ಅಂದರೆ, ರಾತ್ರಿ 1 ಟೀ ಸ್ಪೂನ್ ಕಾಮ ಕಸ್ತೂರಿ ಬೀಜವನ್ನು ಒಂದು ಗ್ಲಾಸ್ನಲ್ಲಿ ನೀರಿನಲ್ಲಿ ನೆನೆ ಹಾಕಬೇಕು. ನಂತರ ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಸ್ವಲ್ಪ ನಿಂಬೆ ರಸ, 1 ಸ್ಪೂನಿನಷ್ಟು ಜೇನುತುಪ್ಪವನ್ನು ಹಾಕಿ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಗೋಬೇಕು ಫ್ರೆಂಡ್ಸ್. ಹಾಗೆ ಇದೇ ಥರ ಪ್ರೊಸೀಜರ್ನ ನೈಟ್ ಊಟ ಆದ ನಂತರ ಕೂಡ ಡೈಲಿ ಮಾಡಬೇಕಾಗುತ್ತೆ. ಇದರಿಂದ ವೇಟ್ ಲಾಸ್ ತಾನೇ ಆಗುತ್ತೆ ಫ್ರೆಂಡ್ಸ್. ಬೇಸಿಗೆ ಕಾಲದಲ್ಲಿ ಇದನ್ನು ತೆಗೆದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರಿಗೆ ಅತಿಯಾಗಿ ತಂಪಿನ ಸಮಸ್ಯೆ ಇರ್ತದೋ ಅಂಥವರು ಇದನ್ನು ಸೇವನೆ ಮಾಡುವಂತಿಲ್ಲ. ಹಾಗೆಯೇ ಕಿಡ್ನಿ ಸಮಸ್ಯೆ ಇರುವವರು ಇದನ್ನು ಸೇವನೆ ಮಾಡಬಾರ್ದು. ಗರ್ಭಿಣಿ ಹೆಣ್ಣುಮಕ್ಕಳು ಅಥವಾ ಮಗುವಿಗೆ ಹಾಲು ಕೊಡುವವರು ಇವರೆಲ್ಲರೂ ಏನು ಮಾಡಬೇಕು, ಡಾಕ್ಟರ್ ಸಲಹೆ ಪಡೆದು ಅವರು ಏನು ಹೇಳ್ತಾರೆ ಅದ್ರ ಪ್ರಕಾರ ಇದನ್ನು ಬಳಸಬೇಕಾಗುತ್ತೆ. ನಾನು ಹೇಳಿರುವ ಮನೆಮದ್ದು ಔಷಧಿಗಳನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ಹತ್ತಿರವಿರುವ ಡಾಕ್ಟರನ್ನು ಭೇಟಿ ಮಾಡಿ. ಯಾಕಂದರೆ ನಾನು ಹೇಳಿರುವ ಮನೆಮದ್ದು ಔಷಧಿಗಳು ಟಿಪ್ಸು 100ಕ್ಕೆ 100 ಸತ್ಯವಾದರೂ ನಿಮ್ಮ ನಿಮ್ಮ ಶರೀರಕ್ಕೆ ತಕ್ಕಂತೆ ಅವು ಅನುಗುಣವಾಗಿರ್ತವೆ. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಮತ್ತೆ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋ ಒಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.